ಸರ್ಕಾರಿ ಪದವಿ ಪೂರ್ವ ಕಾಲೇಜು ಅಳ್ಳಂಕಿಯಲ್ಲಿ ದ್ವಿತೀಯ ಪಿಯುಸಿಯ 162 ವಿದ್ಯಾರ್ಥಿಗಳಲ್ಲಿ ಎಲ್ಲರೂ ಉತ್ತೀರ್ಣರಾಗಿ ಕಲಾ, ವಾಣಿಜ್ಯ, ವಿಜ್ಞಾನ ಮೂರು ವಿಭಾಗದ ಫಲಿತಾಂಶವು 100ಕ್ಕೆ 100 ಆಗಿದ್ದಕ್ಕೆ ಎಲ್ಲ ವಿದ್ಯಾರ್ಥಿಗಳನ್ನ ಪುರಸ್ಕರಿಸುವ ಅಭಿನಂದನಾ ಕಾರ್ಯಕ್ರಮ ಹಾಗೂ ಕಾಲೇಜು ಸಂಸತ್ತಿನ ಉದ್ಘಾಟನಾ ಸಮಾರಂಭ ನಡೆಯಿತು. ಉದ್ಘಾಟಕರಾಗಿ ಆಗಮಿಸಿದ್ದ ನಿವೃತ್ತ ಪ್ರಾಚಾರ್ಯ ಎಸ್ಎನ್ ಹೆಗಡೆಯವರು ವಿದ್ಯಾರ್ಥಿಗಳ ಸಾಧನೆಯನ್ನ ಶ್ಲಾಘಿಸುತ್ತಾ, ವಿದ್ಯಾರ್ಥಿಗಳಿಗೆ ಸಮರ್ಥವಾಗಿ ಮಾರ್ಗದರ್ಶನ ಮಾಡುವ ಒಮ್ಮನದ ಉಪನ್ಯಾಸಕರಿರುವ ಕಾಲೇಜು ಮಾತ್ರ ಇಂತಹ ಸಾಧನೆ ಮಾಡುವುದು ಸಾಧ್ಯವಾಗುತ್ತದೆ. 150ಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿಗಳಿದ್ದರೂ ಅಳ್ಳಂಕಿ ಕಾಲೇಜು ಈ ಸಾಧನೆಗೈದಿರುವುದು ಅಭಿನಂದನೀಯ ಎಂದು ನುಡಿದರು. ಮುಖ್ಯ ಅತಿಥಿಗಳಾದ ಸುಬ್ರಹ್ಮಣ್ಯ ಹೆಗಡೆ ಅವರು ವಿದ್ಯಾರ್ಥಿಗಳಲ್ಲಿ ಅಂತರ್ನಿರೀಕ್ಷಣೆ ಹಾಗೂ ಮೌಲ್ಯವರ್ಧನೆ ಮುಖ್ಯವೆಂಬುದನ್ನ ಭಾರತದ ಮಹಾನ್ ಪರಂಪರೆಯ ನಿದರ್ಶನಗಳೊಂದಿಗೆ ವಿವರಿಸಿದರು. ಇನ್ನೋರ್ವ ಅತಿಥಿ ಚಂದ್ರಕಾಂತ್ ಕೊಚರೇಕರ್ ಅವರು ತಂದೆ ತಾಯಿಗಳ ಆಶಯ ಪೂರೈಕೆಯ ಕಡೆಗೆ ವಿದ್ಯಾರ್ಥಿಗಳ ಗಮನವಿರಲಿ ಎಂಬ ಕಿವಿ ಮಾತುಗಳನ್ನು ಆಡಿದರು. ಪಂಚಾಯತದ ಅಧ್ಯಕ್ಷೆ ಮೇರಿ ಡಯಾಸ್ ಅವರು ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿದರು. ಕಿಶೋರ್ ನಾಯ್ಕ್ ಸಂದೇಶ ನುಡಿಗಳನ್ನಾಡಿದರು. ವಿದ್ಯಾರ್ಥಿಗಳಲ್ಲಿ ಧನ್ಯಾ ಹೆಗಡೆ, ವಿನುತಾ ನಾಯ್ಕ್, ಭೂಮಿಕಾ ನಾಯ್ಕ್, ಪ್ರಸನ್ನ ನಾಯ್ಕ್ ಮಾತನಾಡಿದರು. ವೇದಿಕೆಯಲ್ಲಿ ಪಂಚಾಯತದ ಸದಸ್ಯ ಗಣೇಶ್ ಹಳೇರ, ಜಿಟಿ ಹಳ್ಳೇರ ಹಾಗೂ ದಾನಿ ಜಾಫರ್ ಅವರು ಉಪಸ್ಥಿತರಿದ್ದರು. ಅಧ್ಯಕ್ಷತೆ ವಹಿಸಿದ್ದ ಪ್ರಾಚಾರ್ಯ ಡಾಕ್ಟರ್ ಜಿಎಸ್ ಹೆಗಡೆ, ವಿದ್ಯಾರ್ಥಿಗಳು ಕಲಿಕೆಯ ಜೊತೆಗೆ ನಾಯಕತ್ವ ಗುಣ ಬೆಳೆಸಿಕೊಳ್ಳಬೇಕು, ಉತ್ತಮ ಅಂಕ ಪಡೆದ ಮಕ್ಕಳು ಸಮಾಜದ ಅಂಕೆಯಲ್ಲಿ ಬೆಳೆಯಬೇಕು ಎಂದು ನುಡಿದರು. ಪದ್ಮಾವತಿ ನಾಯ್ಕ್ ಸ್ವಾಗತಿಸಿದರು. ಜೀವನ್ ಹಬ್ಬು ವಂದಿಸಿದರು. ಮಹೇಶ್ ಹೆಗಡೆ ನಿರೂಪಿಸಿದರು.